ಈ ದೇಶದಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇತ್ತು, ಮುಂದೆ ಏನಾಯಿತು, ಈಗ ಯಾವ ಥರ ನಮಗೆ ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರಲ್ಲೂ ಕೂಡ ನಾವು ತಿಳುವಳಿಕೆ ಕೊಡುವಂಥದ್ದು ನಮ್ಮೆಲ್ಲರ ಕರ್ತವ್ಯವೂ ಕೂಡ ಹೌದು. 2014ರಲ್ಲಿ BJP ನೇತೃತ್ವದ ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬಂತು. ಕೇಂದ್ರ ಸರ್ಕಾರದಲ್ಲಿ BJP ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಕೆಲವೊಂದು ಜನರಲ್ಲಿ ಏನೋ ಒಂದು ಆಶಾಭಾವನೆ ಇತ್ತು. ಹಲವಾರು ಭರವಸೆಗಳನ್ನು ಕೊಟ್ಟರು. ಈ ಭರವಸೆಗಳನ್ನು ನೀಡಿ ಅಧಿಕಾರಕ್ಕೆ ಬಂದಂಥ ಪಕ್ಷ ಭಾರತೀಯ ಜನತಾ ಪಕ್ಷ. ಆದರೆ ಇವತ್ತಿನ ದಿವಸದಲ್ಲಿ ಈ ಸಂವಿಧಾನಕ್ಕೆ ಒಂದು ಕೊಡಲಿಯೇಟನ್ನು ಕೊಡುವಂತಹ ಒಂದು ಕೆಲಸ ಈ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರದ ಮುಖಾಂತರ ಆಗ್ತಿದೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಈ ತುಳುನಾಡಿನ ನಮ್ಮ ಸಂಸ್ಕೃತಿ ಇದೆ. ಇಲ್ಲಿ ಎಲ್ಲ ಜಾತಿ ಧರ್ಮದವರು ಪರಸ್ಪರ ಗೌರವ ಕೊಟ್ಕೊಂಡು ಬಾಳ್ತಿದ್ದಂಥ ಒಂದು ಈ ದೇಶದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇವತ್ತು ಯಾವ ರೀತಿಯ ಪರಿಸ್ಥಿತಿ ಇದೆ ಅನ್ನುವಂಥದ್ದು. ಇವರು ಒಂದು ಕಡೆಯಿಂದ ಹೇಳ್ತಾರೆ ಇವರು ದೇಶ ಪ್ರೇಮಿಗಳು, ಬೇರೆಯವರೆಲ್ಲ ದೇಶದ್ರೋಹಿಗಳು ಅಂತ ಹೇಳಿದರೆ, ಇವರು ಇಷ್ಟೊಂದು ಮನೆಗಳನ್ನು, ಈ ಆರ್ಥಿಕವಾಗಿ ಹಿಂದುಳಿದಂಥ ಕುಟುಂಬಕ್ಕೆ ಸೇರಿದ ಇಷ್ಟೊಂದು ಮನೆಗಳನ್ನು ಇವರು ಹಾಳು ಮಾಡಿದ್ರಲ್ಲ, ಇದು ದೇಶ ಸೇವೆನ ಅಥವಾ ದೇಶ ಪ್ರೇಮಿ ಮಾಡುವಂಥ ಕೆಲಸನ ಅನ್ನುವಂಥ ಒಂದು ಪ್ರಶ್ನೆಯನ್ನು ನಾವು ಹಾಕ್ಕೊಂಡಿದ್ದು. ಈಗಾಗಲೇ ದೇಶದಲ್ಲಿ ಲೋಕಸಭಾ ಮಹಾಚುನಾವಣೆ ನಡೀತಾ ಇದೆ. ಇದರ ಮುಂದಿನ ಭಾಗವಾಗಿ ಈಗ 5ನೇ ಫೇಸ್, ಬಹುಶಃ ನಾಡಿದ್ದು 20ನೇ ತಾರೀಕಿನಂದು ಚುನಾವಣೆ ನಾವಿಲ್ಲಿ ಮಹಾರಾಷ್ಟ್ರದಲ್ಲಿ ಕೂಡ ಜರಲಿಕ್ಕಿದೆ. ನಾವು ನೋಡ್ತಾ ಇದ್ದೇವೆ ಈ ದೇಶದಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇತ್ತು, ಮುಂದೆ ಏನಾಯಿತು, ಈಗ ಯಾವ ಥರ ನಮಗೆ ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರಲ್ಲೂ ಕೂಡ ನಾವು ತಿಳುವಳಿಕೆ ಕೊಡುವಂಥದ್ದು ನಮ್ಮೆಲ್ಲರ ಕರ್ತವ್ಯವೂ ಕೂಡ ಹೌದು. ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ದೇಶದ ಸರ್ವತೋಮುಖ ಅಭಿವೃದ್ಧಿಗಾಗಿ ಬಲಿದಾನವನ್ನು ಮಾಡಿ ಇವತ್ತು ಈ ದೇಶ ಈ ಒಂದು ಮಟ್ಟಿಗೆ ಬೆಳೆದು ನಿಲ್ಲಬೇಕು ಅಂತಾದರೆ ಇದರಲ್ಲಿ ಕಾಂಗ್ರೆಸ್ನ ಪಾತ್ರ ಬಹಳಷ್ಟು ದೊಡ್ಡದು ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಬಹುಶಃ ಜನಗಳು ಬದಲಾವಣೆಯನ್ನು ಬಯಸುವುದು ಸರ್ವೇ ಸಾಮಾನ್ಯ. ಆ ಪ್ರಕಾರ 2014ರಲ್ಲಿ BJP ನೇತೃತ್ವದ ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬಂತು. ಕೇಂದ್ರ ಸರ್ಕಾರದಲ್ಲಿ BJP ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಕೆಲವೊಂದು ಜನರಲ್ಲಿ ಏನೋ ಒಂದು ಆಶಾಭಾವನೆ ಇತ್ತು. ಹಲವಾರು ಭರವಸೆಗಳನ್ನು ಕೊಟ್ಟರು. ಈ ಭರವಸೆಗಳನ್ನು ನೀಡಿ ಅಧಿಕಾರಕ್ಕೆ ಬಂದಂಥ ಪಕ್ಷ ಭಾರತೀಯ ಜನತಾ ಪಕ್ಷ ಇವತ್ತು 10 ವರ್ಷಗಳ ಒಂದು ಆಡಳಿತವನ್ನು ಕೊಟ್ಟಿದೆ. ಈ ಮಹಾಸಭಾ ಚುನಾವಣೆಯ ಸಮಯದಲ್ಲಿ ನಾವೆಲ್ಲರೂ ಏನನ್ನು ನಾವು ಗಮನಿಸಬೇಕು ಅಂತ ಹೇಳಿದರೆ, BJP ನೇತೃತ್ವದ ಸರ್ಕಾರ ಈ 10 ವರ್ಷಗಳಲ್ಲಿ ಯಾವ ರೀತಿಯ ಆಡಳಿತವನ್ನು ಕೊಡ್ತು ಅನ್ನೋದನ್ನು ನಾವೆಲ್ಲರೂ ಪಕ್ಷಭೇದ ಮರೆತು ಈ ಆ್ಯಕ್ಚುಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು ಅಂತ ಹೇಳ್ತೇವೆ, ಕರ್ನಾಟಕದವರು ಅಂತ ಹೇಳ್ತೇವೆ. ನಾವು ತುಳು ಮತ್ತು ಕನ್ನಡ ಭಾಷಿಕರು ಇಲ್ಲಿ ನಾವಿದ್ದೇವೆ. ಇಲ್ಲಿ ನಮಗೆ ನಮ್ಮದೇ ಆದಂತಹ ಬುದ್ಧಿಗಳಿದೆ. ನಾವು ಸ್ವಲ್ಪ ಸ್ವಂತ ಬುದ್ಧಿಗಳನ್ನು ನಾವು ಉಪಯೋಗಿಸೋದು ಬಹಳಷ್ಟು ಅಗತ್ಯ ಇದೆ. ಯಾರು ನಾಯಕರುಗಳು ಬಂದು ಚುನಾವಣಾ ಭಾಷಣಗಳನ್ನು ಮಾಡಿ ಹೋಗ್ತಾರೆ, ಅದರ ಬಗ್ಗೆ ಎಲ್ಲ ಏನು ನಿಜ ವಾಸ್ತವ್ಯ ವಿಚಾರಗಳು ಏನಿದೆ ಅನ್ನುವಂಥದ್ದು. ಇವತ್ತು ದೇಶದ ಇದರಲ್ಲಿ ಹೇಳಬೇಕು ಅಂತ ಇದ್ದರೆ, ಇವತ್ತು ನಮ್ಮ ಭಾರತ ದೇಶವನ್ನು ಎಲ್ಲರೂ ಗೌರವಿಸ್ತಾರೆ. ಯಾಕೆ ಅಂತ ಹೇಳಿದಂದರೆ ನಮ್ಮಲ್ಲಿರುವಂಥ ಡಾಕ್ಟರ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನ. ಇವತ್ತು ಬೇರೆ ಬೇರೆ ಜಾತಿ ಧರ್ಮದವರು ಒಟ್ಟಾಗಿ ಬಾಳುವಂಥ ಒಂದು ವೈವಿಧ್ಯತೆಯಲ್ಲಿ ಏಕತೆ ಇರುವಂತಹ ಒಂದು ನಮ್ಮ ದೇಶ, ಇದಕ್ಕಾಗಿ ನಮ್ಮನ್ನು ಗೌರವಿಸುವಂಥದ್ದು. ಆದರೆ ಇವತ್ತಿನ ದಿವಸದಲ್ಲಿ ಈ ಸಂವಿಧಾನಕ್ಕೆ ಒಂದು ಕೊಡಲಿಯೇಟನ್ನು ಕೊಡುವಂತಹ ಒಂದು ಕೆಲಸ ಈ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರದ ಮುಖಾಂತರ ಆಗ್ತಿದೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಇದನ್ನು ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ನಾವು ನೋಡ್ತಾ ಇದ್ದೇವೆ, ಭಾರತೀಯ ಜನತಾ ಪಕ್ಷ ಬಂದ ನಂತರ ಏನೆಲ್ಲ ಅವರು ಏನು ಭರವಸೆಗಳನ್ನು ಕೊಟ್ಟರು, ಏನು ಮಾಡಿದ್ರು ಅಂತ ಹೇಳುವಂಥದ್ದು. ಇವತ್ತು ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂತು. ಅವರು ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ ಅವರ ಪ್ರಣಾಳಿಕೆಗಳನ್ನು ಬಿಡುಗಡೆ ಮಾಡಿದ್ರು, ಅದೆಷ್ಟೋ ಭರವಸೆಗಳನ್ನು ಕೊಟ್ಟರು. ಎಷ್ಟು ಭರವಸೆಗಳನ್ನು ಅವರು ಅದರಲ್ಲಿ ಈಡೇರಿಸಿದ್ದಾರೆ ಅಂತ ಕೇಳಿದರೆ ನಮ್ಮನ್ನು ನಾವು ಕ್ವಶನ್ ಮಾಡಿಕೊಂಡ್ರೆ ನಮಗೆ ಗೊತ್ತಾಗುತ್ತೆ. ಎರಡನೇದಾಗಿ ಮೊದಲಿಗೆ ನಾನು ಏನು ಹೇಳಲಿಕ್ಕೆ ಇಚ್ಛಿಸ್ತೇನೆಂದರೆ, ಸನ್ಮಾನ್ಯ ಮನಮೋಹನ್ ಸಿಂಗ್ ನೇತೃತ್ವದ UPA ಸರ್ಕಾರ ಇತ್ತು. ಈ ಸಮಯದಲ್ಲಿ 2013ರಲ್ಲಿ ಕ್ರೂಡ್ ಆಯಿಲ್ ಅಂತ ಹೇಳ್ತೇವೆ ನಾವು. ಇದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕ್ರೂಡ್ ಆಯಿಲ್ನ ಬೆಲೆ ಎಷ್ಟಿತ್ತು ಅಂತ ಹೇಳಿದರೆ ಒಂದು ಬ್ಯಾರಲಿಗೆ $147 ಇದ್ದಂಥದ್ದು. ಇಂಥ ಸಮಯದಲ್ಲಿ ಈ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರದವರು ಏನೋ 50 ಪೈಸೆ 1 ರೂಪಾಯಿ ಪೆಟ್ರೋಲ್ ಡೀಸೆಲ್ಗೆ ರೇಟ್ ಜಾಸ್ತಿ ಮಾಡಿದ ತಕ್ಷಣ ಬಂದು ರಸ್ತೆಯಲ್ಲಿ ಕುಳಿತುಕೊಳ್ತಿದ್ರು ಈ BJP ಪಕ್ಷದವರು. ಆದರೆ ಏನೋ ಒಂದು ಅವರ ಅದೃಷ್ಟ ಅಂತ ಹೇಳಬೇಕು, ಸರ್ಕಾರ ಬದಲಾವಣೆ ಆಯಿತು. BJP ಸರ್ಕಾರ ಬಂದ ನಂತರ ಈ ಕ್ರೂಡ್ ಆಯಿಲ್ನ ಬೆಲೆ ಎಲ್ಲಿಗೆ ಬಂತು ಅಂತ ಹೇಳಿದರೆ ಬಹುಶಃ ಯಾರೂ ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. $23 ಬಂತು. $147 $23 ಪರ್ ಬ್ಯಾರಲಿಗೆ ಬಂತು. ಆದರೆ ಯಾವ ಸಮಯದಲ್ಲೂ ಕೂಡ ಇವರು ಪೆಟ್ರೋಲ್ ಡೀಸೆಲನ್ನು 62 ರೂಪಾಯಿಗಿಂತ ಕಡಿಮೆ ಇಳಿಸಿದ್ದು ಯಾರಿಗೂ ಕೂಡ ಗೊತ್ತಿಲ್ಲ, ಮಾಡಲಿಲ್ಲ. ಇದನ್ನು ನಾವು ಹೇಳಿ ಪೆಟ್ರೋಲ್ ಡೀಸೆಲ್ ಬಗ್ಗೆ ನಾವು ಯಾಕೆ ಮಾತಾಡ್ತೇವೆ ಅಂತ ಹೇಳಿದರೆ, ಈ ಪ್ರತಿಯೊಂದು ದಿನನಿತ್ಯದ ನಾವು ಉಪಯೋಗಿಸುವಂಥ ಆಹಾರ ಸಾಮಗ್ರಿಗಳಿರ್ಬೋದು ಅಥವಾ ಬೇರೆ ಬೇರೆ ವಸ್ತುಗಳ ಒಂದು ರೇಟನ್ನು ಈ ಪೆಟ್ರೋಲ್ ಡೀಸೆಲ್ನ ಏರಿಕೆಗಳಾದರೆ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ಇದನ್ನು ನಾವು ಇವತ್ತು ಮನಗಾಣಬೇಕಾಗುತ್ತೆ. ಅಡಿಗೆ ಅನಿಲ ಅಂತ ಹೇಳ್ತೀವಿ ನಾವು, ಗ್ಯಾಸ್ ಸಿಲಿಂಡರ್ 450 ರೂಪಾಯಿ ಇದ್ದದ್ದು ಇವತ್ತು 1200 ರೂಪಾಯಿ ಆಗಿರುವಂಥದ್ದು. ಅದಲ್ಲದೆ ಈ ಬಹುಶಃ ಈ ನಮ್ಮ ಭಾರತದ ಪ್ರಜೆಗಳನ್ನು ನಾವು ಎಲ್ಲರೂ ಕೂಡ ನಾವು ಇವತ್ತು ಮೆಚ್ಕೊಳ್ಬೇಕಾಗಿದೆ. ಯಾಕೆ ಅಂತ ಹೇಳಿದರೆ, ಈ ಭಾರತ ದೇಶದಲ್ಲಿ BJP ಸರ್ಕಾರದವರಿಗೆ ಕೊಟ್ಟಂತಹ ಒಂದು ಏನು ಒಂದು ಸಹಕಾರ ಇದೆ, ಕೋಆಪರೇಷನ್ ಏನಿದೆ, ಈ ದೇಶ ಒಳ್ಳೇದಾಗಬೇಕು, ನಮ್ಮ ದೇಶ ಸದೃಢವಾಗಬೇಕು, ಭಾರತ ದೇಶ ವಿಶ್ವಗುರು ಆಗಬೇಕು ಅನ್ನುವಂಥ ಒಂದು ಉದ್ದೇಶದಲ್ಲಿ ಅವರು ಹೇಳಿದಂಥ ಎಲ್ಲ ತ್ಯಾಗವನ್ನು ಪ್ರಜೆಗಳು ಮಾಡಿದ್ರು. ಭಾರತೀಯ ಜನತಾ ಪಕ್ಷದ ನಾಯಕರುಗಳಲ್ಲ, ಅವರ ಸರ್ಕಾರ ಅಲ್ಲ, ಜನರಲ್ ಆಗಿ ಜನಗಳು, ಪ್ರಜೆಗಳು ಮಾಡಿದ್ರು. ಅವರಿಗೆ ಸಿಗ್ತಿದ್ದಂಥ ಸಬ್ಸಿಡಿಯನ್ನು ಕೂಡ ಬಿಟ್ಟು ಕೊಟ್ಟರು. ಪೆಟ್ರೋಲಿಗೆ ಎಷ್ಟು ರೇಟ್ ಆದರೂ ಪರವಾಗಿಲ್ಲ, ನಾವು ನಿಭಾಯಿಸ್ತೇವೆ, ನಾವು ಇದು ಮಾಡ್ತೇವೆ, ಸರ್ಕಾರಕ್ಕೆ ಸಹಕರಿಸ್ತೇವೆ ಅನ್ನೋಂಥ ಮಾತನ್ನು ಹೇಳಿದ್ರು, ಅನ್ನೋ ಸಹಕಾರವನ್ನು ಕೊಟ್ಟರು. ಆದರೆ ಇವರು ಮಾಡಿದ್ದು ಏನಿಲ್ಲ. ಇವತ್ತು ಆ ಕಾಂಗ್ರೆಸ್ ನೇತೃತ್ವದ ಒಂದು ಸರ್ಕಾರ ಇರಬೇಕಾದ್ರೆ ಒಂದು ಪ್ರತಿ ಒಂದು ಮನುಷ್ಯನ ಮೇಲೆ ಇದ್ದಂಥ ಸಾಲ ಎಷ್ಟು ಅಂತ ಹೇಳಿದರೆ 57,000 ರೂಪಾಯಿ ಇತ್ತು. ಇವತ್ತು ಇದು 1,15,000 ರೂಪಾಯಿಗೆ ಏರಿರುವಂಥದ್ದು ನಾವು ತಿಳಿದುಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಈ ದೇಶವನ್ನು ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡಿದ್ರು ಅಂತ ಹೇಳಿದರೆ, BJP ನೇತೃತ್ವದ ಸರ್ಕಾರ ಇವರು ಮಾಡಿದ್ದು ಏನು ಅಂತ ಹೇಳಿದರೆ, ಜಾತಿ ಮತ ಧರ್ಮಗಳ ವಿಚಾರದಲ್ಲಿ ಜನರನ್ನು ಭಾವನಾತ್ಮಕವಾಗಿ ಯಾಮಾರಿಸಿದ್ದೇ ಇವರ ಸಾಧನೆ. ಬೇರೆ ಇವರು ಮಾಡಿದ್ದು ಏನೂ ಇಲ್ಲ. ಅದರ ನಂತರ ನಮಗೆ ಗೊತ್ತಿದೆ, ಕೋವಿಡ್ ಬಂತು. ಈ ಕೋವಿಡ್ ಬಂದಾಗ ಯಾವ ರೀತಿ ಈ ಕೋವಿಡನ್ನು ನಿಭಾಯಿಸಿದ್ರು ಅಂತ ಹೇಳಿದರೆ, ಒಂದು ಸರ್ಕಾರ ಆದಮೇಲೆ ಅದರದ್ದೇ ಆದಂಥ ಕರ್ತವ್ಯ ಇರುತ್ತೆ. ಪ್ರತಿ ಒಂದು ಬಡ ಕುಟುಂಬಗಳು ಕೂಡ ಅಷ್ಟೇ, ಅವತ್ತು ಬೆಳಿಗ್ಗೆ ಹೇಳ್ತಾರೆ, ಅವರು ದುಡಿಲಿಕ್ಕೆ ಹೋಗ್ತಾರೆ, ಅಲ್ಲಿ ಏನೋ ಅವರ ಸಂಬಳ ತಗೊಂಡು ರೇಷನ್ ಅಂಗಡಿಗೆ ಹೋಗಿ ಆ ರೇಷನನ್ನು ತೆಗೆದುಕೊಂಡು ಬಂದು ಅಡಿಗೆ ಮಾಡಿ ಮಲಗುವಂಥದ್ದು. ಮಾರನೇ ದಿವಸ ಮತ್ತೆ ಅವ್ರು ಹೋಗ್ಬೇಕು. ಅಂಥ ಸಮಯದಲ್ಲಿ ಸಡನ್ ಆಗಿ ಲಾಕ್ಡೌನ್ ಆಯಿತು. ಈ ಲಾಕ್ಡೌನ್ ಆದಾಗ ಅಂಥ ಜನಗಳನ್ನು ರಕ್ಷಿಸಲಿಕ್ಕೆ ಸರ್ಕಾರ ಏನು ಕ್ರಮಗಳನ್ನು ತೆಗೆದುಕೊಂಡಿದೆ ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಗೊತ್ತಿದೆ, ನಾವೆಲ್ಲರೂ ಅನುಭವಿಸಿದ್ದೇವೆ. ಅಂಗಡಿ ಮಟ್ಟುಗಳು 1 ಗಂಟೆ 2 ಗಂಟೆ ಓಪನ್ ಇಟ್ಟರು. ಇದನ್ನು ಓಪನ್ ಇಟ್ಟಂಥ ಸಮಯದಲ್ಲೂ ಕೂಡ ಆ ಕೊರೋನಾ ಸಮಯದಲ್ಲಿ ಈ ಸರ್ಕಾರ ಏನಾದರೂ ಆ ಬೆಲೆಗಳನ್ನು ಇಳಿಸುವಂಥ ಕ್ರಮ ತೆಗೆದುಕೊಳ್ತಾ ಅಂತ ಇದ್ರೆ ಕೇಳಿದರೆ ಖಂಡಿತವಾಗ್ಲೂ ಇಲ್ಲ. ಯಾವುದೇ ಒಂದು ವಸ್ತುವಿನ ದರ 10 ರೂಪಾಯಿ ಇದ್ದರೆ ಈ ಕೊರೋನಾ ಸಮಯದಲ್ಲಿ 11 ರೂಪಾಯಿಗೆ ಮಾರಿದ್ದೇ ಈ BJP ಸರ್ಕಾರದ ಸಾಧನೆ. ಯಾರಿಗೂ ಕೂಡ ಈ ಅವರ ದಿನನಿತ್ಯದ ಅವರ ಏನು ಒಂದು ಅವರಿಗೆ ಸಹಾಯ ಆಗುವಂಥ ಯಾವುದೇ ಕೆಲಸಗಳನ್ನು ಮಾಡಲಿಲ್ಲ. ಅಲ್ಲ, ಸಾವಿರ ಸಾವಿರ ಕೋಟಿಗಳ ಪ್ಯಾಕೇಜ್ಗಳನ್ನು ಕೇಳಿದರು, ಅದು ಯಾರಿಗೆ ಸಿಕ್ಕಿದೆ ಅಂತ ಕೇಳಿದರೆ ಯಾರಿಗೂ ಗೊತ್ತಿಲ್ಲ. ಈ ಕೊರೋನಾವನ್ನು ನಿಭಾಯಿಸುವಲ್ಲಿ ಯಾವ ರೀತಿ ಸರ್ಕಾರ ಎಡವಿದೆ ಅನ್ನುವಂಥದ್ದು. ಇವತ್ತು ಕೊರೋನಾಗೆ ವ್ಯಾಕ್ಸಿನ್ ತಂದಿದ್ವು ಅಂತ ನಾವು ಹೇಳಿದ್ರು, ವ್ಯಾಕ್ಸಿನ್ ತಂದು ಏನು ಮಾಡಿದ್ರು ಅಂತ ಹೇಳುವಂಥದ್ದು ನಾವು ನೋಡ್ತಾ ಇದ್ದೇವೆ. ಕೆಲ ಈ ಕೊರೋನಾದ ನಂತರ ಎಷ್ಟು ನಮ್ಮ ಯುವಕರು ಯುವತಿಯರು ಇವತ್ತು ಸಾವನ್ನಪ್ತಾ ಇದ್ದಾರೆ, ದಿಢೀರ್ ಸಾವನ್ನಪ್ತಿರುವಂಥದ್ದು. ಇದರ ಬಗ್ಗೆ ಸರ್ಕಾರ ಏನು ಕ್ರಮ ತೆಗೆದುಕೊಂಡಿದೆ ಅನ್ನುವಂಥದ್ದು ಈ ದಿಢೀರ್ ಇವತ್ತು ನಮಗೆ ಗೊತ್ತಾಗ್ತಾ ಇದೆ. ಮೊನ್ನೆ ಅವರು ಹೇಳ್ತಾ ಇದ್ದಾರೆ, ಈ ಕೊರೋನಾದ ವ್ಯಾಕ್ಸಿನ್ ಸೈಡ್ ಎಫೆಕ್ಟ್ ಇಂದ ಈ ಮರಣಗಳು ಆಗ್ತಾ ಇದೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಯಿತು. ಅದರ ನಂತರ ನಮ್ಮ ಭಾರತದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಅಂತ ನಾವು ಹೇಳ್ತೇವೆ, ಅವರು ಏನು ಮಾಡಿದ್ರು, ಅವರ ವ್ಯಾಕ್ಸಿನ್ ಒಂದು ಸರ್ಟಿಫಿಕೇಟ್ನಲ್ಲಿ ನಮಗೆ ಎಲ್ಲಿಗೆ ಹೋಗಬೇಕಾದ್ರೂ ಕೊರೋನಾದ ವ್ಯಾಕ್ಸಿನ್ ಸರ್ಟಿಫಿಕೇಟ್ ಬೇಕಿತ್ತು, ಅದರಲ್ಲಿ ಅವರ ಫೋಟೋ ಇತ್ತು. ಈಗ ಆ ಫೋಟೋವನ್ನೇ ತೆಗೆದಿರುವಂಥದ್ದು.
ಇದು ಆ BJPಯ ನೇತೃತ್ವದ ಆಡಳಿತ ಯಾವ ರೀತಿ ಅನ್ನೋದನ್ನು ನಾನು ಯಾಕೆ ಈ ಕೆಲವು ಚಿಕ್ಕ ವಿಚಾರಗಳನ್ನು, ದೊಡ್ಡ ದೊಡ್ಡ ವಿಚಾರಗಳನ್ನು ಹೇಳ್ತಾ ಇಲ್ಲ, ಸಾಮಾನ್ಯ ಜನರು ಇದನ್ನು ತಿಳಿದುಕೊಳ್ಬೇಕಾದಂಥ ಅಗತ್ಯ ಇದೆ. ಈ ನಿಟ್ಟಿನಲ್ಲಿ ಈ ಬಾರಿಯ ಚುನಾವಣೆ, ಅದರೊಟ್ಟಿಗೆ ಈ ನಮ್ಮ ಸಂವಿಧಾನಕ್ಕೆ ಏನೋ ಒಂದು ರೀತಿಯ ಅಪಾಯಕಾರಿ ಅಂತ ಈ ಸಂವಿಧಾನವನ್ನು ಅಲುಗಾಡಿಸುವಂಥ ಒಂದು ಕೆಲಸಗಳು ನಡೀತಾ ಇದೆ ಅನ್ನುವಂಥದ್ದು ಒಂದು ಭೀತಿ ಪ್ರತಿಯೊಬ್ಬರಲ್ಲೂ ಇದೆ. ಆದ್ದರಿಂದ ನಾವೆಲ್ಲರೂ ಈ ಮಹಾ ಚುನಾವಣೆಯಲ್ಲಿ ಬಹುಶಃ ಇವತ್ತು ಇದು ನಾವು ಬಹಳಷ್ಟು ಎಚ್ಚರಿಕೆಯಿಂದ ಇದ್ದು ನಮ್ಮ ಮತವನ್ನು ಚಲಾಯಿಸುವಂತಹ ಒಂದು ಸಮಯ ಬಂದಿದೆ. ಆದ್ದರಿಂದ ಈ ಒಂದು ಸದೃಢ ಭಾರತ ಆಗಬೇಕು, ಭಾರತ ವಿಶ್ವಗುರು ಆಗಬೇಕು ಅಂತಂತ ಹೇಳಿದರೆ ನಾವು ನಮ್ಮ ಸಂವಿಧಾನಕ್ಕೆ ಅನುಗುಣವಾಗಿ ಕೆಲಸ ಮಾಡುತ್ತಿರುವಂಥ ಒಂದು ಪಕ್ಷ ಅದು ಭಾರತೀಯ ಕಾಂಗ್ರೆಸ್ ಪಕ್ಷ. ಇವತ್ತು ಇಂಡಿಯಾ ಅಲಯನ್ಸನ್ನು ನಾವು ಮಾಡಿಕೊಂಡಿದ್ದೇವೆ. ಮಹಾರಾಷ್ಟ್ರದ ನಾಡಿದ್ದು ನಡೆಯುವಂಥ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಹಾಗೆ ಇಂಡಿಯಾ ಅಲಯನ್ಸ್ನ ಪಕ್ಷಗಳ ಅಭ್ಯರ್ಥಿಗಳು ಇಲ್ಲಿ ಸ್ಪರ್ಧಿಸ್ತಿದ್ದಾರೆ. ಅವರನ್ನು ತಮ್ಮ ಅತ್ಯಮೂಲ್ಯವಾದಂತಹ ಮತವನ್ನು ಅವರಿಗೆ ನೀಡುವ ಮೂಲಕ ಈ ಒಂದು ಸದೃಢ ಭಾರತವನ್ನು ನಾವು ಕಟ್ಟುವಂತಾಗಲು ತಾವೆಲ್ಲರೂ ಕೈ ಜೋಡಿಸಬೇಕು ಅಂತ ಹೇಳಿ ನಾನು ಈ ಮಹಾರಾಷ್ಟ್ರದ ಎಲ್ಲ ಮಹಾಜನರಲ್ಲಿ ನಾನು ಕೈ ಮುಗಿದು ವಿನಂತಿಸಿಕೊಳ್ತಾ ಇದ್ದೇನೆ.
ಹೊಸದಾಗಿ ತಾವು ರಾಜಕೀಯ ರಂಗ ಪ್ರವೇಶಿಸಿದ್ರಿ ಅಂದರೆ ಅನುಭವ ತಮಗೆ ಜನಾರ್ದನ ಪೂಜಾರಿ ಅವರ ಒಂದು ಶಿಷ್ಯನಾಗಿದ್ದು ಬಹಳ ಅನುಭವ ಇದ್ದರೂ ಕೂಡ ಅಧಿಕೃತವಾಗಿ ತಾವು ಪ್ರಪ್ರಥಮ ಬಾರಿ ರಾಜಕೀಯವನ್ನು ಸೇರಿದ್ದೇವೆ. ಹಾಗಾಗಿ ತಮಗೆ ಅದು ಕೂಡ ಬಹಳ ದೊಡ್ಡ ರಾಷ್ಟ್ರದ ದೊಡ್ಡ ಹುದ್ದೆಗೆ ತಾವು ಸಂಸದ ಸ್ಥಾನಕ್ಕೆ ಸ್ಪರ್ಧಿಸಿದ್ದೀರಿ. ಈ ಸ್ಪರ್ಧೆ ನಮ್ಮ ಯಾವ ರೀತಿ ತಮಗೆ ಅನುಭವ?
ನೋಡಿ, ನಾನು ನಿಜ ಹೇಳಬೇಕಂದ್ರೆ ನಾನು ರಾಜಕೀಯದಿಂದ ಸ್ವಲ್ಪ ದೂರ ಇದ್ದವನು. ಬಹುಶಃ ನಾವು ಇವತ್ತು ಯಾಕೆ ಸೋಲ್ತಿದ್ದೇವೆ, ಸೋಲು ಅಂದರೆ ಜನಗಳು ಸೋಲ್ತಾ ಇದ್ದಾರೆ ಈ ದೇಶದಲ್ಲಿ. ಈ ಒಂದು ಕೆಟ್ಟ ಆಡಳಿತದಿಂದ ಇವತ್ತು ನಮ್ಮ ಸಂವಿಧಾನಕ್ಕೆ ಪೆಟ್ಟು ಕೊಡುವಂಥ ಕೆಲಸ, ವಿಶೇಷವಾಗಿ ನಾನು ತುಳುನಾಡಿನ ಒಂದು ನಮ್ಮ ಜಿಲ್ಲೆಯಲ್ಲಿ ಸ್ಪರ್ಧಿಸಿರುವಂಥದ್ದು. ಈ ತುಳುನಾಡಿನ ನಮ್ಮ ಸಂಸ್ಕೃತಿ ಇದೆ, ಇಲ್ಲಿ ಎಲ್ಲ ಜಾತಿ ಧರ್ಮದವರು ಪರಸ್ಪರ ಗೌರವ ಕೊಟ್ಕೊಂಡು ಬಾಳ್ತಿದ್ದಂಥ ಒಂದು ಈ ದೇಶದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಯಾವ ರೀತಿಯ ಪರಿಸ್ಥಿತಿ ಅನ್ನುವಂಥದ್ದು ಇವತ್ತು ನಾವು ನೋಡ್ತೇವೆ. ಈ ಜನಗಳನ್ನು ಜಾತಿ ಧರ್ಮದ ಹೆಸರಿನಲ್ಲಿ ಭಾವನಾತ್ಮಕವಾಗಿ ಪ್ರಚೋದಿಸುವಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಕೊಟ್ಟು ಈ ಹಿಂದುಳಿದ ಸಮಾಜದ, ಆರ್ಥಿಕವಾಗಿ ಹಿಂದುಳಿದ ಸಮಾಜ ಅಂತ ಹೇಳ್ತೇನೆ, ಇವರ ಹುಡುಗರು ಈ ಕಾನೂನು ಬಾಹಿರ ಕೆಲಸಗಳಲ್ಲಿ ಅವರು ತೊಡಗಿಸಿಕೊಂಡು ಅವರು ಜೈಲು ಪಾಲಾಗಿರುವಂಥದ್ದು, ಅಥವಾ ಕೇಸುಗಳನ್ನು ಹಾಕಿಸಿಕೊಂಡು ಕೋರ್ಟಿಗೆ ಅಲೆಯುವಂತಾಗಿರುವಂಥದ್ದು, ಅಥವಾ ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗಿರುವಂಥದ್ದು, ಅಥವಾ ಕೊಲೆಗೀಡಾಗಿ ಅಷ್ಟು ಕುಟುಂಬಗಳು ಅನಾಥವಾಗಿ ಮಾಡಿರುವಂಥದ್ದೇ ಈ BJP ಪಕ್ಷದ ಸಾಧನೆ ಅನ್ನೋದನ್ನು ಯಾರೂ ಕೂಡ ಅಲ್ಲಗೆಳೆಯುವಂತಿಲ್ಲ. ಯಾಕೆಂದರೆ ಇವರು ಒಂದು ಕಡೆಯಿಂದ ಹೇಳ್ತಾರೆ ಇವರು ದೇಶ ಪ್ರೇಮಿಗಳು, ಬೇರೆಯವರೆಲ್ಲ ದೇಶದ್ರೋಹಿಗಳು ಅಂತ ಹೇಳಿದರೆ, ಇವರು ಇಷ್ಟೊಂದು ಮನೆಗಳನ್ನು, ಈ ಆರ್ಥಿಕವಾಗಿ ಹಿಂದುಳಿದಂಥ ಕುಟುಂಬಕ್ಕೆ ಸೇರಿದ ಇಷ್ಟೊಂದು ಮನೆಗಳನ್ನು ಇವರು ಹಾಳು ಮಾಡಿದ್ರಲ್ಲ, ಇದು ದೇಶ ಸೇವೆನ ಅಥವಾ ದೇಶ ಪ್ರೇಮಿ ಮಾಡುವಂಥ ಕೆಲಸನ ಅನ್ನುವಂಥ ಒಂದು ಪ್ರಶ್ನೆಯನ್ನು ನಾವು ಹಾಕ್ಕೊಂಡಿದ್ದು. ಈ ವಿಚಾರಗಳು ನನ್ನಲ್ಲಿ ಬಂತು.
ಇಲ್ಲಿ ಇವತ್ತು ನಾವು ಮಂಗಳೂರಿನಂಥ ಒಂದು ಪ್ರದೇಶದಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದರೆ, ಮುಸ್ಲಿಮರು ಮುಸ್ಲಿಮರ ಅಂಗಡಿಗೆ ಹೋಗಬೇಕು, ಹಿಂದೂಗಳು ಹಿಂದೂಗಳ ಅಂಗಡಿಗೆ ಹೋಗಬೇಕು, ಕ್ರಿಶ್ಚಿಯನ್ಸ್ ಕ್ರಿಶ್ಚಿಯನ್ಸ್ ಅಂಗಡಿಗಳು, ಈ ರೀತಿಯ ಒಂದು ವಾತಾವರಣ ನಮ್ಮಲ್ಲಿ ಮುಂದುವರಿಸಿಕೊಂಡು ಹೋದರೆ ಈ ಮುಂದೆ ನಮ್ಮ ಪರಿಸ್ಥಿತಿ ಏನಾಗ್ಬೋದು ಅನ್ನುವಂಥದ್ದು ಇದು ಗಂಭೀರವಾಗಿ ಒಂದು ಆಲೋಚನೆ ನನ್ನಲ್ಲಿ ಬಂತು. ಈ ಇದರಿಂದ ಒಂದು ರಾಷ್ಟ್ರೀಯ ಪಕ್ಷ ಇವತ್ತು ನಾನೇನು ಬೇರೆ ಬೇರೆ ಸಾಮಾಜಿಕ ಒಂದು ಸಂಸ್ಥೆಗಳಲ್ಲಿ ನಾನು ತೊಡಗಿಸಿಕೊಂಡಿದ್ದೇನೆ. ನನ್ನನ್ನು ಗುರುತಿಸಿ ನನಗೊಂದು ದೊಡ್ಡ ಗೌರವ, ಒಂದು ಇವತ್ತೊಂದು ಟಿಕೆಟ್ ಕೊಟ್ಟಿರುವಂಥ ಒಂದು ದೊಡ್ಡ ಗೌರವ. ನಮ್ಮ ನಾಯಕರ ಹಾಗೆ ಪಕ್ಷದ ಕಾರ್ಯಕರ್ತರ ಹಾಗೆ ಜನರ ಒಂದು ಒಪಿನಿಯನ್ ತೆಗೆದುಕೊಂಡು ನನಗೆ ಒಂದು ಅವಕಾಶ ಮಾಡುವಂಥ ಒಂದು ಸ್ಪರ್ಧಿಸುವಂಥ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಆ ಪ್ರಕಾರ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ಇವತ್ತು ನೀವು ನೋಡಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದರೆ ಸುಮಾರು 33 ವರ್ಷಗಳಿಂದ BJP ಪಕ್ಷದ ಸಂಸದರು ನಮ್ಮನ್ನು ಪಾರ್ಲಿಮೆಂಟ್ನಲ್ಲಿ ಪ್ರತಿನಿಧಿಸಿರುವಂಥದ್ದು. ಈ 33 ವರ್ಷಗಳಲ್ಲಿ ಅವರ ಸಾಧನೆ ಏನು ಅಂತ ಕೇಳಿದರೆ, ನಾನು ಈ ಹಿಂದೆ ಹೇಳಿದಾಗೆ ಜನರನ್ನು ಭಾವನಾತ್ಮಕವಾಗಿ ಪ್ರಚೋದಿಸಿ ಪ್ರಚೋದನಾತ್ಮಕಾರಿ ಭಾಷಣಗಳನ್ನು ಮಾಡಿ ಈ ಒಂದು ಆರ್ಥಿಕವಾಗಿ ಹಿಂದುಳಿದಂಥ ಸಮಾಜದ ಯುವಕ ಯುವತಿಯರನ್ನು ದಾರಿ ತಪ್ಪಿಸಿ ಒಂದು ಅವರ ಮನೆಯನ್ನು ಅನಾಥವನ್ನಾಗಿ ಮಾಡಿರುವಂಥದ್ದೇ ಈ BJP ಪಕ್ಷದ ಸಾಧನೆ. ಇದನ್ನು ನಾವು ಜನರ ಬಳಿಗೆ ಅವರಿಗೆ ಒಂದು ತಿಳಿಸುವಂಥ ಒಂದು ಕೆಲಸವನ್ನು ಈ ಚುನಾವಣೆಯಲ್ಲಿ ನಾವು ಮಾಡಿದ್ದೆವು. ಬಹುಶಃ ಜನರಿಂದ ನಮಗೆ ಸಿಕ್ಕಿರುವಂಥ ಸ್ಪಂದನೆ ಅದ್ಭುತವಾದಂಥ ಸ್ಪಂದನೆ. ಅದರ ಒಟ್ಟಿಗೆ ಈ ಕಾಂಗ್ರೆಸ್ ಪಕ್ಷ ಅದರ ಪೂರ್ವದಲ್ಲಿ ಈ 33 ವರ್ಷ ಅಂದರೆ 91ರ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷದ MPಗಳು ನಮ್ಮನ್ನು ಸಂಸತ್ನಲ್ಲಿ ಪ್ರತಿನಿಧಿಸ್ತಿದ್ರು. ಅಂತಹ ಸಮಯದಲ್ಲಿ ಅವರು ಮಾಡಿರುವಂಥ ಆ ಜಿಲ್ಲೆಗೆ ಮಾಡಿರುವಂಥ ಸಾಧನೆಗಳು ಏನಿದೆ, ಅದು ಏರ್ಪೋರ್ಟ್ ಇರ್ಬೋದು, ಪೋರ್ಟ್ ಇರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, KREC ಇರ್ಬೋದು, MRPL ಇರ್ಬೋದು, MCF ಇರ್ಬೋದು, KIOCL ಇರ್ಬೋದು, ಬೇರೆ ಬೇರೆ ಯೋಜನೆಗಳು, ಅಭಿವೃದ್ಧಿ ಪರ ಯೋಜನೆಗಳು ಕಾಂಗ್ರೆಸ್ ಪಕ್ಷದ ಒಂದು MPಗಳು ಮಾಡಿರುವಂಥದ್ದು. ಅದರ ನಂತರ ಇವರು ಬಂದು ಮಾಡಿರುವಂಥ ಅಂಥ ಒಂದೇ ಒಂದೇ ಒಂದು ಯೋಜನೆಗಳಿಲ್ಲ. ಇವತ್ತು ನಮ್ಮಲ್ಲಿರುವಂತಹ ಹಿರಿಯರು, ಆ ತಂದೆ ತಾಯಿಯಂದಿರು ಆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡ್ತಾರೆ. ನಮ್ಮಲ್ಲಿ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ಗಳಿದ್ದರೂ ಕೂಡ ನಮ್ಮಲ್ಲಿಗೆ ಯಾವುದೇ ಉದ್ದಿಮೆಗಳು ಬರೋದಿಲ್ಲ, ಉದ್ಯೋಗಗಳು ಕ್ರಿಯೇಟ್ ಆಗ್ತಾ ಇರಲಿಲ್ಲ. ಅದು ಯಾವ ಕಾರಣಕ್ಕೆ ಅಂತ ಹೇಳಿದರೆ, ನಮ್ಮಲ್ಲಿ ಇರುವಂಥ ಒಂದು ಕೋಮು ಸೂಕ್ಷ್ಮ ಪ್ರದೇಶ ಅನ್ನುವಂಥ ಒಂದು ಟ್ಯಾಗ್ ನಮ್ಮಲ್ಲಿದೆ. ಇದರಿಂದ ಇಲ್ಲಿಗೆ ಯಾವುದೇ ಇನ್ವೆಸ್ಟ್ಮೆಂಟ್ಗಳು ಬರ್ತಾ ಇಲ್ಲ. ಇದನ್ನು ಜನರ ಮುಂದೆ ನಾವು ಇಟ್ಕೊಂಡು ಹೋದು ಬಹುಶಃ ಜನರಿಂದ ಸಿಕ್ಕಿರುವಂತಹ ಸ್ಪಂದನೆ, ಬಹುಶಃ ನಾನು ಕೂಡ ಇಷ್ಟರ ಮಟ್ಟಿಗೆ ಇದು ಸ್ಪಂದಿಸ್ತಾರೆ ಅನ್ನುವಂಥ ನಿರೀಕ್ಷೆಯನ್ನು ನಾವು ಇಟ್ಕೊಳ್ಳಿರಲಿಲ್ಲ. ಅದ್ಭುತವಾದಂತಹ ಒಂದು ಸ್ಪಂದನೆ ಸಿಕ್ಕಿದೆ. ಖಂಡಿತವಾಗ್ಲೂ ಈ ಬಾರಿಯ ಒಂದು ಮಂಗಳೂರು ಲೋಕಸಭಾ ಚುನಾವಣೆ ಒಂದು ಬದಲಾವಣೆಯ ಗಾಳಿ, 33 ವರ್ಷದ ಈ ಸೋಲಿನ ಸರಪಳಿ ಖಂಡಿತ ಇದು ಮುರಿಯುತ್ತೆ ಅನ್ನುವಂತಹ ಒಂದು ವಿಶ್ವಾಸ ನನಗಿದೆ. ಖಂಡಿತವಾಗ್ಲೂ 1 ಲಕ್ಷಕ್ಕಿಂತಲೂ ಅಧಿಕ ಮತದಿಂದ ಈ ಬಾರಿ ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ವಿಜಯ ಗಳಿಸಲಿಕ್ಕಿದೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ.
ಒಂದು ಕಾಲದಲ್ಲಿ ಸಾಮರಸ್ಯದ ತಾಣ ಅಂತೇಳಿ ಶಾಂತಿ ಒಂದು ತೋಟ ಆಗಿದ್ದಂಥ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೆ ಸಾಮರಸ್ಯದ ಒಂದು ಗೂಡನ್ನು ತಾವು ಕಟ್ಟುವ ಕಾರ್ಯಕ್ಕೆ ಹೇಗೆ ಸ್ಪಂದಿಸ್ತಾರೆ?
ನೋಡಿ, ನಿಜವಾಗ್ಲೂ ಬಹುಶಃ ಇದೊಂದೇ ನನ್ನ ಮಹಾದಾಸೆ ಅಂತ ನಾನು ಹೇಳಬೇಕು. ನಾನೊಬ್ಬ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ಥಾಪನೆ ಮಾಡಿರುವಂತಹ ಕ್ಷೇತ್ರ ಕುದ್ರೋಳಿ, ಕರ್ನಾಟಕದಲ್ಲಿರುವ ಏಕೈಕ ಕ್ಷೇತ್ರ. ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಅಂತ ಹೇಳಿ ಈ ಜಗತ್ತಿಗೆ ಸಂದೇಶವನ್ನು ನೀಡಿರುವಂಥವ್ರು. ಇದರಲ್ಲಿ ನಾನು ಅವರ ತತ್ವ ಸಂದೇಶದಲ್ಲಿ ನಾನು ಬೆಳೆದುಕೊಂಡು ಬಂದವನು. ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರು ನನ್ನ ಗುರುಗಳು ಅಂತ ನಾನು ಹೇಳ್ತೇನೆ. ಅವರು ಯಾವ ರೀತಿ ಜನಗಳಿಗೆ ಸ್ಪಂದಿಸ್ತಿದ್ರು, ಯಾವುದೇ ಜನರನ್ನು ಜಾತಿ ಮತ ಧರ್ಮ ಇಲ್ಲದೆ ಅವರು ಯಾವ ರೀತಿ ಅವರವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಿದ್ರು, ಇದನ್ನು ನೋಡಿ ನಾನು ಬೆಳೆದುಕೊಂಡು ಬಂದಂಥವನು. ನನ್ನ ಮೊದಲ ಉದ್ದೇಶವೇ ಈ ಏನು ನಮ್ಮ ಒಂದು ತುಳುನಾಡಿನ ವೈಶಿಷ್ಟ್ಯ ಇದೆ, ಈ ಒಂದು ಜಾತಿ ಧರ್ಮದ ನಡುವೆ ಏನು ಇವತ್ತೊಂದು ಸಂಘರ್ಷಗಳನ್ನು ಏರ್ಪಾಡು ಮಾಡಿ ಇವರು ಜನಗಳನ್ನು ಸಂಕಷ್ಟಕ್ಕೆ ಈಡು ಮಾಡಿದ್ದಾರೆ. ಆ ಸಾಮರಸ್ಯದ ಗತವೈಭವ ಏನಿತ್ತು ಈ ಹಿಂದೆ, ಅದನ್ನು ಮರುಸ್ಥಾಪನೆ ಮಾಡುವಂಥ ಉದ್ದೇಶ ನನ್ನ ಪ್ರಥಮ ಆದ್ಯತೆ. ಅದರ ಒಟ್ಟಿಗೆ ಇದನ್ನು ನಾವು ಮಾಡಿದರೆ ಖಂಡಿತವಾಗಲೂ ನಮ್ಮಲ್ಲಿರುವಂಥ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಉಪಯೋಗಿಸ್ಕೊಂಡು, ಇವತ್ತು ಮಂಗಳೂರಿನಂಥ ಒಂದು ನಗರದಲ್ಲಿ ನಾವು ವಾಸಿಸಬೇಕಂತ ಹೇಳಿದರೆ ನಾವು ಬಹಳಷ್ಟು ಪುಣ್ಯವಂತರು. ಯಾಕೆಂತ ಹೇಳಿದರೆ ನಮ್ಮಲ್ಲಿ ಏರ್ಪೋರ್ಟ್ ಕೂಡ ಇದೆ, ಪೋರ್ಟ್ ಕೂಡ ಇದೆ, ರೈಲ್ವೇಸ್ ಕೂಡ ಇದೆ, ರೋಡ್ ಟ್ರಾನ್ಸ್ಪೋರ್ಟೇಷನ್ ಕೂಡ ಇದೆ. ಇದು ಈ ದೇಶದ ಎಷ್ಟು ನಗರಗಳಲ್ಲಿ ಎಲ್ಲ ಸೌಲಭ್ಯಗಳು ಇದೆ ಅಂತ ಕೇಳಿದರೆ ಬೆರಳೆಣಿಕೆಯಷ್ಟು ನಗರಗಳಲ್ಲಿ ಮಾತ್ರ. ಇದನ್ನು ಇಟ್ಕೊಂಡು, ಅದಲ್ಲದೆ ನಮ್ಮ ಮಂಗಳೂರು ನಾವು ಹೇಳ್ತೇವೆ, ನಮ್ಮ ಹತ್ರ ಮೆಡಿಕಲ್ ಕಾಲೇಜಸ್ ಅಥವಾ ಹಾಸ್ಪಿಟಲ್ಸ್ಗಳು ಬೇಕಾದಷ್ಟಿದೆ. ಮೆಡಿಕಲ್ ಟೂರಿಸಮ್ ಮಾಡಲಿಕ್ಕೆ ನಮಗೆ ಅವಕಾಶಗಳಿದೆ. ನಮ್ಮಲ್ಲಿ ಇರುವಂತಹ ಎಜುಕೇಷನ್ ಹಬ್ ಅಂತ ಹೇಳ್ತೇವೆ ನಾವು, ಎಜುಕೇಷನ್ ಟೂರಿಸಮನ್ನು ಮಾಡಲಿಕ್ಕೆ ನಮಗೆ ಅವಕಾಶಗಳಿದೆ. ಅದಕ್ಕಿಂತ ನಮ್ಮ ತುಳುನಾಡಿನ ಸಂಸ್ಕೃತಿ ಏನಿದೆ, ನಮ್ಮಲ್ಲಿರುವಂಥ ಕಂಬಳಗಳು ಇರ್ಬೋದು, ಯಕ್ಷಗಾನ ಇರ್ಬೋದು, ಅಥವಾ ಬೇರೆ ಬೇರೆ ಈ ತುಳುನಾಡಿನ ಸಂಸ್ಕೃತಿಗಳನ್ನು ಇಟ್ಕೊಂಡು ನಾವು ವಿದೇಶಿಗಳನ್ನು ಇಲ್ಲಿಗೆ ಆಕರ್ಷಣೆ ಮಾಡುವಂತಹ ಒಂದು ಶಕ್ತಿ ಕೂಡ ನಮ್ಮಲ್ಲಿ ಇದೆ. ಇದನ್ನು ನಾವು ಉಪಯೋಗಿಸ್ಕೊಂಡು ನಮ್ಮಲ್ಲಿರುವಂತಹ ಪ್ರಾಕೃತಿಕ ಒಂದು ನೇಚರ್ ಏನಿದೆ ಇದನ್ನು ಬಳಸಿಕೊಂಡು ಆ ಟೂರಿಸಮನ್ನು ಡೆವಲಪ್ಮೆಂಟ್ ಮಾಡುವಂಥದ್ದು. ಇವತ್ತು ಮುಂಬೈ ಅಂತ ಮಹಾನಗರ ನಾವು ನೋಡ್ತೇವೆ, 24 ಗಂಟೆಯಲ್ಲಿ 20 ಗಂಟೆ ಲವಲವಿಕೆಯಲ್ಲಿರುತ್ತೆ. ಮಂಗಳೂರು ಕೂಡ ಇದಕ್ಕೆ ಎಲ್ಲ ಅರ್ಹತೆಗಳಿದೆ. ಆದರೆ ಮಂಗಳೂರು 8:30 9 ಗಂಟೆ ಆಯಿತು ಅಂತ ಹೇಳಿದರೆ ಕಂಪ್ಲೀಟ್ ಕ್ಲೋಸ್ ಆಗಿರುವಂಥದ್ದು. ಇದನ್ನು ಮುಂಬೈ ಅಂತ ನಗರಗಳ ಹಾಗೆ ಇದನ್ನು ಲವಲವಿಕೆಯಲ್ಲಿ 20 ಗಂಟೆ ಲವಲವಿಕೆಯಲ್ಲಿ ಇಡುವಂಥ ಕೆಲಸ ಆಗಬೇಕು. ಆ ಮುಖಾಂತರ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು. ಇವತ್ತು ಏನು ನಮ್ಮ ಹಿರಿಯರಿದ್ದಾರೆ, ಮಕ್ಕಳಿಗೆ ಎಜುಕೇಷನ್ ಕೊಟ್ಟು ಅವರ ಒಂದು ವಯೋವೃದ್ಧದ ಸಮಯದಲ್ಲಿ ಅವರ ತಂದೆ ತಾಯಂದಿರನ್ನು ಒಳ್ಳೆಯ ರೀತಿಯಲ್ಲಿ ನೋಡ್ಕೊಳ್ತಾರೆ ಅನ್ನುವಂಥ ಭಾವನೆಯಲ್ಲಿರ್ತಾರೆ. ಆದರೆ ಇಲ್ಲಿ ಮಂಗಳೂರಿನಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ. ಆ ಮಕ್ಕಳಿವತ್ತು ಪರರಾಜ್ಯಗಳಿಗೆ, ಪರದೇಶಗಳಿಗೆ ಹೋಗ್ತಾರೆ. ಒಂದು ಕಾಯಿಲೆ ಬಂದಾಗ ಹಿರಿಯರನ್ನು ಅನುಭವಿಸುವಂಥ ಒಂದು ಯಾತನೆ ಏನಿದೆ ನೋಡಿ, ಇದು ಅವರಿಗೆ ಡಾಕ್ಟರ್ಗಳು ಸಿಗ್ಬೋದು, ಮೆಡಿಸಿನ್ಗಳು ಸಿಗ್ಬೋದು. ಅದು ಇದಕ್ಕಿಂತ ಎಲ್ಲದಕ್ಕಿಂತ ಮಿಗಿಲಾಗಿ ಅವರಿಗೆ ಬೇಕಾಗಿರುವಂಥದ್ದು ಅವರು ಪೋಷಿಸಿ ಬೆಳೆಸಿದಂಥ ಆ ಮಕ್ಕಳ ಪ್ರೀತಿ ವಾತ್ಸಲ್ಯಗಳು. ಇದರಿಂದ ವಂಚಿತರಾಗ್ತಿದ್ದಾರೆ. ಅದರಿಂದ ಆ ಉದ್ಯೋಗಗಳನ್ನು ಇಲ್ಲಿ ಸೃಷ್ಟಿ ಮಾಡಿಸುವಂಥ ಒಂದು ಯೋಜನೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಹ್ಯೂಮನ್ ರಿಸೋರ್ಸಸ್, ನಾವು ಮನುಷ್ಯರು ಒಳ್ಳೊಳ್ಳೆ ಪ್ರತಿಭಾನ್ವಿತರಿದ್ದಾರೆ. ಅವರು ಬೇರೆ ಕಡೆ ಉದ್ಯೋಗಕ್ಕೆ ಹೋಗಿ ಆ ದೇಶದಲ್ಲಿ ಒಬ್ಬರು ಅಡ್ವೈಸರ್ಗಳಾಗಿ ಆ ದೇಶದ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಿದಂತಹ ಎಕ್ಸ್ಪರ್ಟ್ಸ್ಗಳಿದ್ದಾರೆ. ಅವರನ್ನೆಲ್ಲ ಕರೆಸಿಕೊಂಡು ನಮ್ಮ ಜಿಲ್ಲೆಯಲ್ಲಿರುವಂತಹ ನಾಯಕರುಗಳು ಹಾಗೆ ಎಕ್ಸ್ಪರ್ಟ್ಗಳನ್ನು ಕೂರಿಸಿಕೊಂಡು ಈ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸಮಗ್ರ ಅಭಿವೃದ್ಧಿಗೆ ಯೋಜನೆಗಳನ್ನು ಹಾಕುವಂಥ ಒಂದು ಯೋಚನೆ ಇದೆ. ಖಂಡಿತವಾಗ್ಲೂ ಈ ಬಾರಿಯ ಜನಗಳ ಒಂದು ಅವಕಾಶವನ್ನು ಕೊಡ್ತಾರೆ ಅನ್ನುವಂಥ ಆಶಾಭಾವನೆಯೊಂದಿಗೆ ಈ ಎಲ್ಲ ಕೆಲಸಗಳನ್ನು ಮುಂದಿನ ದಿವಸ ನಾಯಕರುಗಳ ಒಟ್ಟುಗೂಡಿ ನಾನು ಮಾಡಲಿಕ್ಕಿದ್ದೇನೆ ಅನ್ನುವಂಥ ಮಾತನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಸರ್, ಆಸ್ ಎ ಕ್ಯಾಂಡಿಡೇಟ್ ನೀವೀಗ ದಕ್ಷಿಣ ಕನ್ನಡದ ಕ್ಯಾಂಡಿಡೇಟ್, ಅಲ್ಲಿ ಎಲೆಕ್ಷನ್ ಆಯಿತು, ಇವಾಗ ಮುಂಬೈ ಎಲೆಕ್ಷನ್ ಇನ್ನೇನು 2 ದಿನಗಳಲ್ಲಿ ನಡೀತದೆ.
ಹೌದು,
ಒಬ್ಬ ಕ್ಯಾಂಡಿಡೇಟ್ ಆಗಿ ನೀವು ಈಗ ನಿಮ್ಮದೊಂದು ಭರವಸೆ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಬದಲಾವಣೆ ವಾತಾವರಣ ಇದೆ ಅಂತೇಳಿ, ಬಿಜೆಪಿಯಿಂದ ಕಾಂಗ್ರೆಸ್ ಬರ್ಬೋದು ಅಂತೇಳಿ.
ಖಂಡಿತ.
ಮುಂಬೈಯಲ್ಲಿ ಒಂದಷ್ಟು ಓಡಾಟ ನೀವು ಮಾಡಿದಿರಿ, ಕೆಲವೊಂದು ದಿನಗಳ ನೀವು ಕ್ಯಾಂಡಿಡೇಟ್ ಎಲೆಕ್ಷನ್ಗಿಂತ ಮೊದಲು ಕೂಡ ಇಲ್ಲಿ ಬಂದಿದ್ದೀರಿ, ಇವಾಗ ಮುಂಬೈ ಒಂದು ಎಲೆಕ್ಷನ್ ಪ್ರಚಾರಕ್ಕಾಗಿ ಈ ಕಡೆ ಬಂದಿದ್ದೀರಿ. ಮುಂಬೈಲಿ ನೀವೇ ನಿಮಗೆ ಹೇಗೆ ಅನಿಸ್ತಾ ಇದೆ ಅಂದರೆ ಯಾವ ರೀತಿಯಲ್ಲಿ ಬದಲಾವಣೆ ಬರ್ಬೋದಾ ಅಥವಾ ಇಲ್ಲಿ ಯಾವ ಪಕ್ಷಕ್ಕೆ? ಆಬ್ವಿಯಸ್ಲಿ ನೀವು ಕಾಂಗ್ರೆಸ್ ಪಕ್ಷ ಅಂದ್ರೆ ಕಾಂಗ್ರೆಸ್ ಅಂತಲೇ ಹೇಳ್ತೀರಿ, ಅದು ಒಂದು ಜನಗಳ ಅಭಿಪ್ರಾಯ ಪ್ರಕಾರ ಅಥವಾ ನಮ್ಮ ತುಳು ಕನ್ನಡಿಗರ ಒಂದು ಅಭಿಪ್ರಾಯ ಪ್ರಕಾರ ಹೇಗೆ ಅನಿಸ್ತಾ ಇದೆ?
ನೋಡಿ, ಖಂಡಿತವಾಗ್ಲೂ ಇವತ್ತು ಮಹಾರಾಷ್ಟ್ರದಲ್ಲೂ ಕೂಡ ಪರಿಸ್ಥಿತಿ ಬಹಳಷ್ಟು ಉತ್ತಮವಾಗಿದೆ. ಬಹುಶಃ ನಾನು ಈ ಮಟ್ಟದಲ್ಲಿ ಬದಲಾವಣೆ ಇಲ್ಲಿ ಜನಗಳು ಬಯಸಿದ್ದಾರೆ ಅನ್ನೋದನ್ನು ನಾನು ನಿರೀಕ್ಷಿಸಿರಲಿಲ್ಲ. ನಾನು ಇಲ್ಲಿಗೆ ಬಂದಿರಬೇಕಾದ್ರೆ ಮೊದಲು ನಾನು ಹೇಳಿದ್ದೆ, ಮಹಾರಾಷ್ಟ್ರದಲ್ಲಿ ಕಳೆದ ಬಾರಿ ಎಷ್ಟು 2-3 ಸೀಟೇನ ಬಂದಿತ್ತು, ಕಾಂಗ್ರೆಸ್ 1 ಸೀಟು ಬಂದಿತ್ತು. ಈ ಬಾರಿ ಏನಾದರೂ ಒಂದು 5-6 ಸೀಟುಗಳು ಬರ್ಬೋದು ಅನ್ನುವಂಥ ಒಂದು ವಿಶ್ವಾಸ ಇತ್ತು. ಆದರೆ ಈ ಬಾರಿ ಇಲ್ಲಿಗೆ ಬಂದು ಈ ಫೀಲ್ಡ್ ವರ್ಕ್ ಹಾಗೆ ಇಲ್ಲಿ ಕೆಲಸ ಮಾಡಿದ ನಮ್ಮ ಪಾರ್ಟಿಯ ಮುಖಂಡರುಗಳಿದ್ದಾರೆ, ಬೇರೆ ಬೇರೆ ಜನರನ್ನು ನಾವು ಸಂಪರ್ಕ ಮಾಡಿದಾಗ ಬಹುಶಃ ಮಹಾರಾಷ್ಟ್ರದಲ್ಲಿ ಈ ಬಾರಿ ಅದ್ಭುತವಾದಂಥ ಸಾಧನೆ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಇಂಡಿಯಾ ಅಲಯನ್ಸ್ ಆಗುತ್ತೆ ಅನ್ನುವಂಥದ್ದು. ಇವತ್ತು 48 ಸೀಟ್ಗಳಿಲ್ಲಿ ಇದೆ. ಬಹುಶಃ 40ಕ್ಕಿಂತಲೂ ಮೇಲ್ಪಟ್ಟು ಕನಿಷ್ಠ 40 ಸೀಟ್ಗಳನ್ನು ಈ ಬಾರಿ ಈ ಕಾಂಗ್ರೆಸ್ ಪಕ್ಷದ ನೇತೃತ್ವದ ನಮ್ಮ ಇಂಡಿಯಾ ನೇತೃತ್ವ ಇದರಲ್ಲಿ ಆಗುತ್ತೆ ಅನ್ನುವಂಥ ಒಂದು ಭರವಸೆ ಇದೆ. ಇದು ಕೇವಲ ಮಹಾರಾಷ್ಟ್ರಕ್ಕೆ ಸೀಮಿತವಾಗಲಿಲ್ಲ, ಕರ್ನಾಟಕದಲ್ಲೂ ಕೂಡ ಇವತ್ತು ಕನಿಷ್ಠ 18ರಿಂದ 20 ಸೀಟುಗಳು ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬರಲಿಕ್ಕಿದೆ ಅನ್ನುವಂಥದ್ದು. ದೇಶಗಳಲ್ಲೂ ಕೂಡ. ಅದಲ್ಲದೆ 2ನೇ 3ನೇ ವೇವ್ನಲ್ಲಿ ಚುನಾವಣೆಯಲ್ಲಿ ಇವತ್ತು ನಮ್ಮ ಪ್ರಧಾನಮಂತ್ರಿಗಳ ಮಾತುಗಳು ಏನಿದೆ, ಬಹುಶಃ ಇವತ್ತು ಪ್ರತಿಯೊಬ್ಬ ಈ ದೇಶದ ಪ್ರಜೆಗಳು ಗಮನಿಸ್ತಾ ಇದ್ದಾರೆ. ಇವರ ಮಾತುಗಳಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನು ಇದನ್ನು ನೋಡಿದಾಗ ಖಂಡಿತವಾಗ್ಲೂ ಈ ಬಾರಿ ಕೇಂದ್ರ ಸರ್ಕಾರದಲ್ಲಿ ಇಂಡಿಯಾ ನೇತೃತ್ವದ ಕಾಂಗ್ರೆಸ್ ಪಕ್ಷ ನೇತೃತ್ವದ ಇಂಡಿಯಾ ಅಲಯನ್ಸ್ ಒಕ್ಕೂಟದ ಪಕ್ಷ ಇವತ್ತು ಅಧಿಕಾರಕ್ಕೆ ಹಿಡಿಯುವುದರಲ್ಲಿ ಯಾವುದೇ ಸಂಶಯ ಇಲ್ಲುವಂಥ ಭಾವನೆ ಜನಗಳನ್ನು ಭೇಟಿಯಾದಾಗ ನಮಗೆ ತಿಳಿದು ಬರುವಂಥದ್ದು.
ಲೋಕಸಭಾ ಚುನಾವಣೆಯ ನಂತರ ಮಹಾರಾಷ್ಟ್ರದಂತೆ ಕರ್ನಾಟಕದಲ್ಲೂ ಆಪರೇಷನ್ ಕಮಲ ಆಗಿ ಸರ್ಕಾರವೇ ಉರುಳಿಸ್ತಾರೆ ಅಂತೇಳಿ ಮಹಾರಾಷ್ಟ್ರ CM ಹೇಳಿದ್ದಾರೆ. ಆ ಬಗ್ಗೆ ತಾವು ಏನು ಹೇಳ್ತೀರಿ
ನೋಡಿ, ನಾವು ಅನಗತ್ಯ ಹೇಳಿಕೆಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಕರ್ನಾಟಕ ಸರ್ಕಾರದ ಇಷ್ಟು ಒಳ್ಳೆ ಆಡಳಿತವನ್ನು ಕೊಡ್ತಾ ಇರಬೇಕಾದ್ರೆ ಇದನ್ನು ಉರುಳಿಸಲಿಕ್ಕೆ ಭ್ರಮ ಬಂದರೆ ಈ ಸಮಯದಲ್ಲಿ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ ಏನೊಂದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿತ್ತು, ಆ ಮುಖಾಂತರ ಆ ಗ್ಯಾರಂಟಿ ಯೋಜನೆಗಳನ್ನು ಇವತ್ತು ನಾವು ಹೇಳಿದಂತೆ ಮಾಡಿದ, ನುಡಿದಂತೆ ನಡೆದ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ಕೊಟ್ಟು ಎಲ್ಲ ಒಂದು ಪ್ರತಿಯೊಂದು ಮನೆಯವರು ಅದರ ರಿಸಲ್ಟ್ ಇವತ್ತು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಗೊತ್ತಾಗ್ಲಿಕ್ಕಿದೆ ನಾಡಿದ್ದು. ಆದ್ದರಿಂದ ಕಾಂಗ್ರೆಸ್ ಪಕ್ಷವನ್ನು ಅಲುಗಾಡಿಸಲಿಕ್ಕೆ ಯಾರು ಶಿಂದೆ ಅವರು ಅವರ ಒಂದು ಏನಿದೆ ವಿರೋಧ ಪಕ್ಷದವರು ಅವ್ರಿಗೆ ಏನೋ ಮಾತಾಡಲಿಕ್ಕಿದೆ, ಅದು ಸುಮ್ಮನೆ ಅವರು ಹೇಳಿರ್ಬೋದು ಅಂತ ಯಾವುದೇ ಒಂದು ಸನ್ನಿವೇಶವೇ ಇಲ್ಲಿ ಸೃಷ್ಟಿಯಾಗೋದಿಲ್ಲ ಅನ್ನುವಂಥ ಮಾತನ್ನ.
ಸರ್? ಒಂದು ಕಾಲಕ್ಕೆ ಕಾಂಗ್ರೆಸ್ನ ಈ ಗ್ಯಾರಂಟಿಯನ್ನ ಬಿಜೆಪಿಯವರು ಬಹಳಷ್ಟು ನೆಗ್ಲೆಕ್ಟ್ ಮಾಡಿ ಏನೇನೋ ಅವಮಾನಿಸಿದ್ರು ಹೇಳಿ, ಇವತ್ತು ಅದೇ ಒಂದು ಕಾಂಗ್ರೆಸ್ನ ಗ್ಯಾರಂಟಿಯನ್ನು ಅವರು ಮಾಡ್ಕೊಂಡಿದ್ದಾರೆ. ಆ ಬಗ್ಗೆ
ನೋಡಿ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಈ ಹಿಂದೆಯೂ ಕೂಡ ಈಗ ಮೊನ್ನೆ 2023 ಚುನಾವಣೆ ಪೂರ್ವದಲ್ಲಿ ಪ್ರಣಾಳಿಕೆಯಲ್ಲಿ 5 ಗ್ಯಾರಂಟಿಯನ್ನು ಕೊಟ್ಟಿತ್ತು. ಅದನ್ನು ಆವಾಗ ವಿರೋಧ ಪಕ್ಷದವರು ಏನು ಹೇಳಿದರು, ಅದೆಲ್ಲ ಬೋಗಸ್, ಅದನ್ನು ಮಾಡಿದರೆ ಸರ್ಕಾರ ದಿವಾಳಿ ಆಗುತ್ತೆ, ಅವ್ರು ಕೊಟ್ಟಿರುವಂಥ ಗ್ಯಾರಂಟಿ ಕಾರ್ಡ್ಗಳನ್ನು ಗಸದ ಬುಟ್ಟಿಗೆ ಹಾಕಿ ಅಂತ ಹೇಳಿದಂಥವರು ಇದೇ ವಿರೋಧ ಪಕ್ಷದವರು. ಇವತ್ತು ಏನಾಯಿತು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಬಂದ ನಂತರ ಆ ಅಲ್ಪಾವಧಿಯಲ್ಲಿ 5 ಗ್ಯಾರಂಟಿಗಳನ್ನು ಕೂಡ ಅನುಷ್ಠಾನ ಮಾಡಿದ್ದ ಇತಿಹಾಸ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ಕೇಂದ್ರ ಸರ್ಕಾರದವರು ಅದರ ನಂತರ ಇವತ್ತು ಅವರು ಗ್ಯಾರಂಟಿಗಳನ್ನು ಕೊಡಲಿಕ್ಕೆ ಶುರು ಮಾಡಿದರು. ಆದರೆ ಕಾಂಗ್ರೆಸ್ ಪಕ್ಷ ಈ ಗ್ಯಾರಂಟಿಗಳಿಂದ ನಾವು ಇದನ್ನು ಒಂದಕ್ಕೆ ನಾವು ಮಹತ್ವ ಕೊಡಬೇಕು ಅಂತ ಇಲ್ಲ. ಈ ಹಿಂದಿನಿಂದಲೂ ಕೂಡ ನುಡಿದಂತೆ ನಡೆಯುವಂಥ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. 2013ರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಚುನಾವಣೆಯ ಪೂರ್ವದಲ್ಲಿ ಕರ್ನಾಟಕದಲ್ಲಿ 165 ಗ್ಯಾರಂಟಿಗಳ ಇದು ಪ್ರಣಾಳಿಕೆಯಲ್ಲಿ ಭರವಸೆಗಳನ್ನು ಕೊಟ್ಟಿತ್ತು. ಬಹುಶಃ 5 ವರ್ಷಗಳ ಅವಧಿಯಲ್ಲಿ 2013ರಿಂದ 18ರಲ್ಲಿ ಆ 165 ಗ್ಯಾರಂಟಿಗಳಲ್ಲಿ 158 ಗ್ಯಾರಂಟಿಗಳನ್ನು ಪೂರೈಸಿದ ಸರ್ಕಾರ ಯಾವುದು ಅಂತ ಇದ್ದರೆ ಅದು ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯನವರ ಸರ್ಕಾರ ಅಂತ ಹೇಳಲಿಕ್ಕೆ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಆದ್ದರಿಂದ ಇವತ್ತು ಜನಗಳಿಗೆ ಒಂದು ಬದಲಾವಣೆ ಎಲ್ಲರೂ ಬಯಸಿದ್ರು, ಅದನ್ನು ಕೊಟ್ಟಾಗಿದೆ. ಅದರ ನಂತರ ಇವತ್ತು ಅವರು ಏನು ಮಾಡಿದ್ದಾರೆ ಅನ್ನೋದು ಪ್ರತಿಯೊಬ್ಬರಿಗೆ ಗೊತ್ತಿದೆ, ಜನಗಳು ತುಲನೆ ಮಾಡ್ತಾ ಇದ್ದಾರೆ. ಈ ಬಾರಿ ಖಂಡಿತವಾಗ್ಲೂ ಕಾಂಗ್ರೆಸ್ ನೇತೃತ್ವದ ಪಕ್ಷ ಕೇಂದ್ರದಲ್ಲಿ ಅಧಿಕಾರ ಬರಲಿಕ್ಕಿದೆ.
ಚುನಾವಣಾ ಸಮೀಕ್ಷೆ ಪ್ರಕಾರ ಎಲ್ಲ ಕಡೆ ಬಿಜೆಪಿ ಅಂತಲೇ ಬರ್ತಾ ಇದೆ, ಅಂದ್ರೆ NDA ಈ ಸಲ ಗೌರ್ಮೆಂಟ್ ಆಗತ್ತೆ ಅಂತ. ಈಗ ನಿಮ್ಮ ವಿಶ್ವಾಸ ನೋಡಿದ್ರೆ ಕಾಂಗ್ರೆಸ್ ಮತ್ತೆ ಕಾಂಗ್ರೆಸ್ನ ಮಿತ್ರ ಪಕ್ಷಗಳು ಒಟ್ಟು ಕೂಡಿ ಸರ್ಕಾರ ರಚಿಸ್ತಾರೆ ಅಂತ ನಿಮ್ಮ ಪ್ರಕಾರ, ಆಸ್ ಎ ಇಂಡಿವಿಜುವಲ್ ಒಂದು ಒಪಿನಿಯನ್ ಪ್ರಕಾರ ಎಷ್ಟು ಒಟ್ಟು ಒಟ್ಟು ಇಂಡಿಯಾದಲ್ಲಿ ಒಟ್ಟು ಸೀಟುಗಳು ಎಷ್ಟು ಬರ್ಬೋದು?
ನೋಡಿ, ಇಂಡಿಯಾದಲ್ಲಿ ಎಲ್ಲ ಕಡೆ ನಾವು BJP ಅವರು ಹೇಳಿದಾಗೆ ಸುಮ್ಮನೆ ನಾನು ನಾಲೆಜ್ ಇಲ್ಲದೆ ಸುಮ್ಮನೆ ನಾನು ಹೇಳಲಿಕ್ಕೆ ತಯಾರಿಲ್ಲ. ಆದರೆ ನಾವು ರಿಪೋರ್ಟ್ಸ್ಗಳನ್ನು ನೋಡ್ತಾ ಇರ್ತೇವೆ, ಬೇರೆ ಬೇರೆ ವಿಚಾರಗಳಲ್ಲಿ ಆ ಒಂದು ಭೌಗೋಳಿಕ ಪ್ರದೇಶಗಳಲ್ಲಿ ಯಾವ ರೀತಿಯ ವಾತಾವರಣಗಳಿದೆ ಅನ್ನೋದನ್ನು ನಮಗೆ ನಾವು ನೋಡಿ ತಿಳ್ಕೊಳ್ತೇವೆ. ಇದನ್ನೆಲ್ಲ ನೋಡುವಾಗ ಈ ಬಾರಿ ಖಂಡಿತವಾಗ್ಲೂ ಇಂಡಿಯಾ ಇದು ಒಕ್ಕೂಟ ಇದೆಯಲ್ಲ, ಇದು ಖಂಡಿತವಾಗ್ಲೂ 280ಕ್ಕಿಂತಲೂ ಹೆಚ್ಚಿನ ಸ್ಥಾನಗಳನ್ನು ಈ ಸಲ ಗಳಿಸಲಿಕ್ಕಿದೆ ಅನ್ನುವಂಥ ಒಂದು ದೃಢವಾದ ವಿಶ್ವಾಸ ನನ್ನಲ್ಲಿದೆ.
ಅದರಲ್ಲಿ ಕಾಂಗ್ರೆಸ್ ಅಷ್ಟು ಬರ್ತದೆ.
ಕಾಂಗ್ರೆಸ್ ಕನಿಷ್ಠ ಒಂದು 160 ಸೀಟುಗಳಿಗಿಂತಲೂ ಮೇಲೆ ಇದನ್ನು ಗೆಲ್ಲುವಂಥ ಅವಕಾಶಗಳು ಈ ಬಾರಿ ಇದೆ.
ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ MP candidate ನೀವು, ಮತ್ತೊಂದು ಇಲ್ಲಿನ ಕ್ಯಾಂಡಿಡೇಟ್ಗಳಿಗೆ ನೀವು ಪ್ರಚಾರಕರಾಗಿ ಇಲ್ಲಿ ಬಂದಿದ್ದೀರಿ. ಈಗ ಇಲ್ಲಿ ಮುಂಬೈಲಿರುವಂಥದ್ದು ಬೇಸಿಕಲಿ ಏನಂತ ಹೇಳಿದ್ರೆ ಮುಂಬೈಯ ತುಳು ಕನ್ನಡಿಗರೇ ನಾವು ಒಂದು ಜಾಸ್ತಿ ಒತ್ತನ್ನು ಕೊಡ್ಲಿಕ್ಕೆ ಅಂತ ಅವರಿಗೆ ಈ ಚುನಾವಣಾ ಪ್ರಚಾರಕ್ಕಾಗಿ ನೀವು ಬಂದಿದ್ದೀರಿ. ಸೊ ಅದರಿಂದ ಈಗ ಫಾರ್ ಎಕ್ಸಾಂಪಲ್ ನೀವು ಚೇಂಜಸ್ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ನೀವು MP ಆದ್ರೆ ನಿಮ್ಮದೇ ಆದಂಥ ಕ್ಯಾಂಡಿಡೇಟ್ ಮುಂಬೈಯಲ್ಲಿ ಆದರೆ ಅಂತ ತಿಳ್ಕೊಳ್ಳಿ. ಒಟ್ಟು ಈ ಒಂದು ಸಾಮರಸ್ಯ ಅಂದ್ರೆ ಒಂದು ಏನಂತ ಹೇಳಿದ್ರೆ ಕರೆಸ್ಪಾಂಡೆನ್ಸ್ಗಾಗಲಿ ಅಥವಾ ಕಮ್ಯುನಿಕೇಶನ್ಗಾಗಲಿ ಒಂದೇ ಪಾರ್ಟಿ ಎರಡು MPಗಳು ಇದ್ದಾಗ ಕೆಲವಷ್ಟು ಕೆಲಸಗಳನ್ನು ನಾವು ಒಟ್ಟಾಗಿ ಮಾಡಬಹುದು ಅಂತೇಳಿ ಒಂದು ಯೂಶುವಲ್ ಅದೊಂದು ಪ್ರಾಕ್ಟೀಸ್ ಆಗಿರ್ತದೆ.
ಖಂಡಿತ ಖಂಡಿತ ಖಂಡಿತ.
ಮುಂಬೈ ತುಳು ಕನ್ನಡಿಗರಿಗೆ ನಿಮ್ಮಿಂದ ಏನನ್ನು ಅಪೇಕ್ಷೆ ಪಡ್ಬೋದು? ಅಂದ್ರೆ ಯಾವ ರೀತಿಯ ಸೌಲಭ್ಯಗಳನ್ನ ಮುಂಬೈಯಲ್ಲಿ ಊರಿಂದ ಹೋದಾಗ ಅಥವಾ ಊರಲ್ಲಿ ಬರುವಂತವರಿಗೆ ನಿಮ್ಮಿಂದ ಯಾವ ರೀತಿಯ?
ನೋಡಿ, ಪ್ರಥಮವಾಗಿ ನೀವು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ದೀರಿ. ಇವತ್ತು ತುಳುನಾಡು ಮುಂಬೈ ಮತ್ತು ದಕ್ಷಿಣ ಕನ್ನಡ ಒಂದು ಅನ್ಯೋನ್ಯ ಸಂಬಂಧವಿರುವಂಥದ್ದು. ಇವತ್ತು ಬಹಳಷ್ಟು ಒಂದು ಕರ್ಮಭೂಮಿ ಅಂತ ಆರಿಸಿಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಿದ್ದವರು ಇಲ್ಲಿ ಬಂದು ಅವರು ಉದ್ದಿಮೆಗಳನ್ನು ಸ್ಥಾಪಿಸಿಕೊಂಡು ದಕ್ಷಿಣ ಕನ್ನಡದ ಒಂದು ಸರ್ವತೋಮುಖ ಅಭಿವೃದ್ಧಿಯಲ್ಲೂ ಕೂಡ ಕಾರಣಕರ್ತರಾಗಿದ್ದು ಕೂಡ ಹೌದು. ಇವತ್ತು ನಮ್ಮಲ್ಲಿರುವಂಥ ರೈಲ್ವೇಸ್ನಲ್ಲಿ ನಮ್ಮದು ಪಾಲ್ಘಾಟ್ ಝೋನ್ ಇದೆ. ಇವತ್ತು ಇದನ್ನು ನಾವು ಮಂಗಳೂರು ಝೋನ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಮೊದಲ ಒಂದು ಆಶೆ ಇದೆ. ಇದನ್ನು ಮಾಡಿದರೆ ಇನ್ನು ಮಂಗಳೂರಿನಿಂದ ನಮಗೆ ಟ್ರೈನ್ಸ್ಗಳನ್ನು ಜಾಸ್ತಿ ಓಡಾಡಲಿಕ್ಕೆ ನಮಗೆ ಅವಕಾಶಗಳಿದೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಗಳೇ ಇಲ್ಲಿ ಅವರು ವಿಜಯಿಯಾಗಿ ಬಂದರೆ ಇದನ್ನು ನಮಗೆ ಮಾಡುವಂಥ ಅವಕಾಶಗಳು ಇನ್ನೂ ಜಾಸ್ತಿ ಇದೆ. ನಾವು ಮಾತಾಡಿಸ್ಕೊಂಡು ಮಾಡುವಂಥದ್ದು, ಇದನ್ನು ಮಾಡುವಂಥ ಒಂದು ಉದ್ದೇಶ ನಮ್ಮಲ್ಲಿದೆ. ಅದಲ್ಲದೆ ಇವತ್ತು ನಮ್ಮ ಕನ್ನಡಿಗರಿಗೆ, ದಕ್ಷ ತುಳುವರ ಅಥವಾ ಕನ್ನಡಿಗರು ಇಲ್ಲಿ ಬಂದು ನೆಲೆಸಿರುವಂಥ ಅವರ ಏನು ಜೀವನದ ಮಟ್ಟ ಸ್ಥಿತಿಗತಿಗಳು ಏನಿದೆ ಇದನ್ನು ಉತ್ತಮಪಡಿಸಲಿಕ್ಕೆ ಕೆಲವೊಮ್ಮೆ ಕೆಲವೊಂದು ಚಿಕ್ಕ ಪುಟ್ಟ ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯಗಳಿರುತ್ತೆ. ಇದನ್ನು ಒಂದೇ ಪಕ್ಷದವರಿದ್ದರೆ ಇದನ್ನು ಕೂರಿಸಿಕೊಂಡು ಸರಿಯಾಗಿ ಒಳ್ಳೆಯ ರೀತಿಯಿಂದ ಒಂದು ಸಂಬಂಧಗಳನ್ನು ಬೆಳೆಸಲಿಕ್ಕೂ ಕೂಡ ಇದು ಪೂರಕವಾಗಲಿಕ್ಕಿದೆ ಅನ್ನುವಂಥ ಒಂದು ಆಶಾಭಾವನೆ ನಮ್ಮಲ್ಲಿದೆ.
ಸರ್, ಜೂನ್ 4ಕ್ಕೆ ತಾವು ವಿಜಯೋತ್ಸವಕ್ಕೆ ಯಾವ ರೀತಿಯ ಸಿದ್ಧತೆಯನ್ನು ಮಾಡುತ್ತಿದ್ದೀರಿ?
ನೋಡಿ, ನಮಗೆ ವಿಜಯೋತ್ಸವಕ್ಕೆ ಸಿದ್ಧತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ನನ್ನ ಸಿದ್ಧತೆ ನಾನು ಹೇಳಲಿಲ್ಲ, ಬಹುಶಃ ಅವತ್ತೇ ಹೇಳಬೇಕು ಅಂತ ಇದ್ದೇನೆ. ವಿಜಯೋತ್ಸವ ಅಂದರೆ ನಮ್ಮದು ಪ್ರಥಮ ಇದು ಏನಂತ ಹೇಳಿದರೆ, ಮಂಗಳೂರಿನ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಸ್ವಚ್ಛತೆ ಮೂಲಕ ಜಿಲ್ಲಾ ಇದು ವಿಜಯೋತ್ಸವ ಆಚರಣೆ ಆಗಲಿಕ್ಕಿದೆ. ಸ್ವಚ್ಛತಾ ಕಾರ್ಯ ಅವತ್ತು ಪ್ರಥಮ ದಿವಸವೇ ಆಗಲಿಕ್ಕಿದೆ.
ಮುಂಬೈಯಿಂದ ಮಂಗಳೂರಿಗೆ ವಿಮಾನ ಮೊದಲು ಒಂದು 8 ವಿಮಾನಗಳ ಒಂದು ಹಾರಾಟ ಆಗ್ತಿತ್ತು. ಈಗ ಬರೇ ಎರಡು ಇದೆ, ಅದರಲ್ಲೂ ಯಾರಿಗೂ ಹೋಗುವಾಗೆ ಇಲ್ಲ, ಆ ದರ ಇದೆ. ಎರಡನೇದಾಗಿ ಕೊಂಕಣ್ ರೈಲ್ವೆಯಲ್ಲಿ ಎರಡೇ ಎರಡು ರೈಲುಗಳು ಮಂಗಳೂರಿಗೆ ನಮಗೆ ಸಿಕ್ಕಿದೆ, ಅಂದರೆ ಮ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಮತ್ತು ಮತ್ಸ್ಯಗಂಧ ಎಕ್ಸ್ಪ್ರೆಸ್. ಇದರಲ್ಲಿ ನಮ್ಮ ಜನರಿಗೆ 80% ನಮ್ಮ ತುಳು ಕನ್ನಡಿಗರಿಗೆ ಅವರು ವಂಚಿತರಾಗ್ತಾ ಇದ್ದಾರೆ. ಆ ಬಗ್ಗೆ ತಾವು ಜನರಿಗೆ ಏನಾದರೂ ಒಂದು ಆಶ್ವಾಸನೆ ಕೊಡುವಂತ?
ಆಶ್ವಾಸನೆ ನೋಡಿ, ನಾನು ಹೇಳಿದೆಲ್ಲ ನಿಮಗೆ, ಪಾಲ್ಘಾಟ್ ಇದರಲ್ಲಿ ನಮ್ಮ ಏನು ಡಿವಿಷನ್ ಇದೆ ಇವತ್ತು, ಅದನ್ನು ಮಂಗಳೂರು ಒಂದು ಕೇಂದ್ರವಾಗಿ ಮಾಡಿಕೊಳ್ಳುವಂಥ ಬಗ್ಗೆ ಖಂಡಿತವಾಗಲೂ ನಮ್ಮ ಹೋರಾಟ ಇದೆ, ಮಾಡ್ತೇವೆ ನಾವು ಇದನ್ನು. ಅದರ ನಂತರ ನೀವು ಏರ್ಪೋರ್ಟ್ ಇದು ನಮ್ಮ ಫ್ಲೈಟ್ಗಳ ಬಗ್ಗೆ ಹೇಳಿದ್ದು ಕೂಡ ಖಂಡಿತವಾಗಲೂ ಹೌದು. ಏರ್ ಟ್ರಾಫಿಕ್ ಜಾಸ್ತಿ ಆಗುವಂಥದ್ದು ಅವಶ್ಯಕತೆ ಇದೆ ಇವತ್ತು. ಇವತ್ತು ಆ ಫ್ಲೈಟ್ನಲ್ಲಿ ಹೋಗಬೇಕಂದ್ರೆ ನಾವೊಂದು ಟಿಕೆಟ್ ಇದು ಮಾಡುವಾಗ ನಾವು ನೋಡ್ತೇವೆ ಇವತ್ತು ಯಾವ ರೇಟ್ನಲ್ಲಿ ನಮಗೆ ಟಿಕೆಟ್ಗಳು ಸಿಗ್ತಾ ಇದೆ ಅನ್ನುವಂಥದ್ದು. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ನೀವು ಹಿಂದೆ 5-6 ಇದ್ದ ಫ್ಲೈಟ್ ಇವತ್ತು 2-3 ಫ್ಲೈಟ್ ಆಗಿದ್ದರಿಂದ ಈ ರೇಟ್ಗಳು ವಿಪರೀತವಾಗಿ ಜಾಸ್ತಿ ಆಗಿರುವಂಥದ್ದು. ಆದ್ದರಿಂದ ಏರ್ ಟ್ರಾಫಿಕ್ಗಳನ್ನು ಜಾಸ್ತಿ ಮಾಡುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಇದನ್ನು ಕೂಡ ಮಾಡುವಂಥ ಒಂದು ಒಳ್ಳೆಯ ಒಂದು ಇಚ್ಛೆ ನಮ್ಮಲ್ಲಿದೆ. ಇದನ್ನು ಖಂಡಿತವಾಗ್ಲೂ ನಾವು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ. ಧನ್ಯವಾದಗಳು ಸರ್.
ಧನ್ಯವಾದ.
Thank you.